ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂದು ಜಗತ್ತಿಗೆ ಸಾರಿದ ಭಕ್ತ ಕನಕದಾಸರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನಲ್ಲಿ ಬನಹಟ್ಟಿ ನಗರದಲ್ಲಿ ಕನಕದಾಸ ಸರ್ಕಲ್ನಲ್ಲಿ ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿರಿಯರು ಶ್ರೀ ಬಸವರಾಜ್ ಕೊಕಟ್ನೂರವರು ಪೂಜೆ ಸಲ್ಲಿಸಿ ಸಿಹಿ ಹಂಚಿದರು. ಜಾತಿ ಮತ ಭೇದ ಭಾವ ತೊರೆದು ಎಲ್ಲರಿಗೂ ಸಮಾನತೆ ಸಾರಿದ ಕನಕದಾಸರ ಚಿಂತನೆ ಮತ್ತು ಅವರ ತತ್ವಗಳನ್ನು ಸರ್ವಕಾಲಕ್ಕೂ ಪ್ರಸ್ತುತವಾಗಿದೆ ಮತ್ತು ಸತ್ಯವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ಅವರ ತತ್ವವನ್ನು ಮತ್ತು ಚಿಂತನೆಗಳನ್ನು ಅಳವಡಿಸಿಕೊಳ್ಳಬೇಕು ಮತ್ತು ಭಕ್ತ ಕನಕದಾಸರ ಜೀವನ ಚರಿತ್ರೆಯೊಮ್ಮೆ ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕೆಂದು ಹಿರಿಯರು ಶ್ರೀ ಬಸವರಾಜ ಕೊಕ್ಕಟ್ನೂರು ಹೇಳಿದರು. ಹಾಗೂ ನೇಕಾರ ಮುಖಂಡ ಶ್ರೀ ಶಿವಲಿಂಗ ಟಿರ್ಕಿ ಮತ್ತು ಸಮಾಜ ಬಾಂಧವರು ಹಿರಿಯರು ಶ್ರೀ ಪ್ರಭು ಪೂಜಾರಿ, ಮಾಳು ಹಿಪ್ಪರಗಿ, ಯಲ್ಲಪ್ಪ ಕಟಗಿ, ದುಂಡಪ್ಪ ಕರಿಗಾರ್, ಹೊನ್ನಪ್ಪ ಬೀಡಿ, ಅಣ್ಣಪ್ಪ ಮೂಲಿಮನಿ ಮುಂತಾದವರು ಹಾಜರಿದ್ದರು. ವರದಿಗಾರರು ಸಂಗಪ್ಪ ಚಿತ್ರಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.